ನಾನು ರಮೇಶ್ ಗೌಡ ಅಂತ ಹೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಅಧ್ಯಕ್ಷರು. ಬಹಳ ಮುಖ್ಯವಾಗಿ ಜನ್ಮದಿನಗಳು ಇವತ್ತು ಅರ್ಥಪೂರ್ಣವಾಗಿರ್ಬೇಕು ಅಂತೇಳಿ ನನ್ನ ಇತ್ತೀಚಿನ ದಿನದ ಅನೇಕ ಅನುಭವಗಳನ್ನ ಕಂಡುಂಟಂಥದ್ದು. ಅನೇಕರ ಒಂದು ಹುಟ್ಟುಹಬ್ಬಕ್ಕೆ ಹೋದಾಗ ಅವರ ಮುಖಕ್ಕೆ ಕೇಕೆಲ್ಲ ಬಳಿದು ಮತ್ತು ಅಸಾಂಸ್ಕೃತಿಕವಾದಂತ ಒಂದು ವಾತಾವರಣ ಮಾಡುವಂಥದ್ದು, ಮತ್ತೆ ಊಟವನ್ನ ಯಥೇಚ್ಛವಾಗಿ ಮಾಡಿಸಿ ಬೇಡದವರನ್ನ ಬೇಡ ಅಂದವ್ರಿಗೂ ಕೂಡ ಕೊಡುವಂತ ಇವೆಲ್ಲ ನೋಡ್ತಾ ಇರ್ತೀವಿ. ಹುಟ್ಟುಹಬ್ಬಗಳನ್ನ ಸಹಿಯಾಗಿಸ್ಬೇಕು, ನಮ್ಗಿಂತ ಕೆಳಮಟ್ಟದಲ್ಲಿರುವಂತವ್ರನ್ನ ನೋಡ್ಬೇಕು. ಅದರಲ್ಲೂ ವಿಶೇಷ ಚೇತನರ ಬಗ್ಗೆ ನಾವು ಆ ಒಂದು ಅದೇ ಒಂದು ಊಟವನ್ನ ಅವ್ರು ಕೊಡುವಂತ ಕೆಲಸ ಮಾಡ್ಬೇಕು ಅನ್ನೋದು ಬೇರೆಯವ್ರಿಗೆ ಆಸೆ, ಬೇರೆ ಪ್ರೇರಣೆ ಆಗಲಿ ಅಂತ ಮಾಡಿದೀವಿ. ಮತ್ತೆ ನಾಡನ್ನ ಶ್ರೀಗಂಧ ಆಗಿಸ್ಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರು ಗಂಧದ ಗುಡಿ ಚಿತ್ರವನ್ನು ತೆಗೆದು ಶ್ರೀಗಂಧದ ಬಗ್ಗೆ, ಶ್ರೀಗಂಧದ ಕಳ್ಳತನದ ಬಗ್ಗೆ, ನಾಡು ಅರಣ್ಯದ ಬಗ್ಗೆ ದೊಡ್ಡದಾದಂತ ಸಿನಿಮಾ ತೆಗೆದಿದ್ರು. ಅದರಂತೆ ನಾವು ಇತ್ತೀಚಿನ ದಿನಗಳಲ್ಲಿ ಸಿನಿಮಾಗಳು ಗಂಧ ಕಡಿಯೋದಕ್ಕೆ, ಕಾಡು ಕಡಿಯೋದಕ್ಕೆ ಪ್ರೇರಣೆ ಕೊಡ್ತಾ ಇದ್ದಾವೆ. ಆದ್ರೆ ರಾಜ್ಕುಮಾರ್ ಅವರ ಸಿನಿಮಾ ನಮ್ಗೆ ಶ್ರೀಗಂಧದ ನಾಡಾಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನೂರಾರು ಶ್ರೀಗಂಧದ ಗಿಡಗಳನ್ನ ಕೊಡುವಂತ ಮತ್ತು ಹುಟ್ಟುಹಬ್ಬವನ್ನ ಒಂದು ಹಸಿರುಮಯವಾಗಿಸುವಂತ, ಹಸಿರಿದ್ರೆ ಉಸಿರು ಅನ್ನುವಂತ ಆಂದೋಲನದಡಿ ಗಿಡ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮತ್ತೆ ನಾಡು ನುಡಿ ಸೇವೆ ಮಾಡಿದಂತವ್ರಿಗೆ ಗೌರವ ಅರ್ಪಣೆ ಮಾಡುವಂಥದ್ದು ಮತ್ತು ಅನೇಕ ಜನಪರ ಹೋರಾಟಗಾರರಿಗೆ ಅಭಿನಂದಿಸುವಂತ ಕೆಲಸವನ್ನು ಮಾಡ್ತಾ ಇದೀವಿ. ಒಟ್ಟಾರೆ ಹುಟ್ಟುಹಬ್ಬಗಳು ಅರ್ಥಪೂರ್ಣವಾಗಿರ್ಬೇಕು, ಆ ಹುಟ್ಟುಹಬ್ಬದಿಂದ ಬೇರೆಯವ್ರಿಗೆ ಪ್ರೇರಣೆ ಆಗ್ಬೇಕು ಅನ್ನುವಂಥದ್ದು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಆಶಯ.